ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈಗ ಶಿವಮೊಗ್ಗದ ಹೋಟೆಲ್ ಮಥುರಾ ಎದುರುಗಡೆ ಇದ್ದೇನೆ. ಸೊ ಈ ಮಥುರಾ ಹೋಟೆಲ್ನಲ್ಲಿ ನಾನು ಸುಮಾರು 25 ವರ್ಷಗಳಿಗೂ ಹೆಚ್ಚು ಕಾಲದಿಂದ ಸ್ಟೇ ಮಾಡ್ತಿದ್ದೀನಿ. ಸೊ ಒಂದು ರೀತಿ ಆತ್ಮೀಯವಾದ ಸಂಬಂಧ ಈ ಮಥುರಾ ಹೋಟೆಲ್ಗೂ ನನಗೂ ಬೆಳೆದಿದೆ ಅಂತ ಅನಿಸುತ್ತೆ. ನಾನು ಭಾನಾಮತಿ ಮಾಡುವ ಕಾಲದಿಂದ ಶಿವಮೊಗ್ಗ ಬಂದರೆ ಉಳಿದುಕೊಳ್ಳುತ್ತಾ ಇದ್ದಿದ್ದು ಇದೇ ಮಥುರಾ ಹೋಟೆಲ್ನಲ್ಲಿ. ಸೊ ಗೋಪಿನಾಥ್ ಅವರು ಈ ಒಂದು ಹೋಟೆಲ್ನ ಮಾಲೀಕರಾಗಿದ್ದಾರೆ. ಯಾವತ್ತೂ ನಾನು ಈ ಶಿವಮೊಗ್ಗಕ್ಕೆ ಬರುವಂಥ ಸಂದರ್ಭದಲ್ಲಿ ಅವರಿಗೆ ಕರೆ ಮಾಡಿ, ಸಾರ್ ಬರ್ತಿದ್ದೀನಿ ಅಂದರೆ ಊಟ ರೆಡಿ ಇರುತ್ತೆ, ರೂಮ್ ರೆಡಿ ಇರುತ್ತೆ. ನಿನ್ನೆ ಹಾಗೆ ಭಟ್ಕಳದಲ್ಲಿ ನಾನು ನನ್ನ ಕಾರ್ಯಕ್ರಮವನ್ನು ಮುಗಿಸಿದ ಮೇಲೆ ನಾನು ರಾತ್ರಿ ಪ್ರಯಾಣ ಮಾಡೋದು ಬೇಡ ಅಂತ ಶಿವಮೊಗ್ಗದಲ್ಲಿ ಉಳಿಯೋಣ ಅಂತ ಬಂದೆ. ಸೊ ಶಿವಮೊಗ್ಗಕ್ಕೆ ನನಗೊಂದು ಆತ್ಮೀಯವಾದ ಸಂಬಂಧ ನನಗೆ ಶಿವಮೊಗ್ಗದ ಜೊತೆ ಇದೆ ಅಂತ ಹೇಳಬೇಕು. ಸೊ ಏನು ಅಂತಂದರೆ, ಒಂದು ಶಿವಮೊಗ್ಗದ ಹಲವರು ನನಗೆ ಆತ್ಮೀಯರಾಗಿದ್ದಂಥವರು. ಸೊ ಇಲ್ಲಿ ರೈತ ಚಳವಳಿಯ ನೆಲ ಅಲ್ವಾ ಇದು ಶಿವಮೊಗ್ಗ. ಈ ಶಿವಮೊಗ್ಗದ ರೈತ ಚಳವಳಿಯ ನೆಲದಲ್ಲಿ ನನಗೆ ಹೆಚ್ಚು ಪ್ರೀತಿ ಇರುವಂಥ ಜನ, ನಾನು ಹೆಚ್ಚು ಪ್ರೀತಿಸುವಂಥ ಜನ ಮೊದಲಿಂದ ಇದ್ದರು. ಅದರಲ್ಲಿ ಸುಂದರೇಶ್ ಕೂಡ ಒಬ್ಬರು. ಅದಾದ ಮೇಲೆ ರಾಜಕಾರಣಿಗಳಲ್ಲಿ ಶಿವಮೊಗ್ಗದಿಂದ ಬಂದ ಹಲವು ರಾಜಕಾರಣಿಗಳು ನನಗೆ ಆತ್ಮೀಯರಾಗಿದ್ದರು. ಜೆ.ಎಚ್. ಪಟೇಲ್ ನನ್ನನ್ನು ಏಕವಚನದಲ್ಲಿ ಕರೀತಾ ಇದ್ದರು. ಹಾಗೆ ಎಸ್ ಬಂಗಾರಪ್ಪ ನನಗೆ ತುಂಬ ಇಷ್ಟವಾದಂಥ ರಾಜಕಾರಣಿ. ಸೊ ಅದರಂತೆ ನೀವು ಸಾಹಿತ್ಯ ಲೋಕಕ್ಕೆ ಬಂದರೆ ಕುವೆಂಪು ನನ್ನ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿದ್ದಾರೆ ಅಂತ. ನಾವು ಸಣ್ಣ ಇರುವಾಗಲೇ ಕುವೆಂಪುರ ಎಲ್ಲ ಕೃತಿಗಳನ್ನು ಶಿವರಾಮ್ ಕಾರಂತರ ಕೃತಿಗಳ ಜೊತೆ ನಮ್ಮಪ್ಪ ನನಗೆ ಒದಗಿಸ್ತಾ ಇದ್ದರು. ಆ ಕಾರಣಕ್ಕೆ ನಾನು ಕುವೆಂಪು ಅವರನ್ನು ಓದಿ ಬೆಳೆದದ್ದು ಅಂತ. ಸೊ ಶಿವಮೊಗ್ಗ ನನಗೆ ಈ ಎಲ್ಲ ಕಾರಣಕ್ಕೆ ಹೆಚ್ಚು ಆತ್ಮೀಯವಾದ ಸಂಬಂಧ ಇದೆ. ಯಾವಾಗಲಾದ್ರು ಬೇಸರ ಆದರೆ ನಾನು ಶಿವಮೊಗ್ಗದಲ್ಲಿ ಬಂದು ಉಳಿದು ಹೋಗುವ ಒಂದು ಸಂಪ್ರದಾಯವನ್ನು ಮೊದಲಿಂದ ಇಟ್ಟು ಒಂದೆರಡು ದಿನ ಎಲ್ಲವನ್ನ ಮರೆತು ಶಿವಮೊಗ್ಗದಲ್ಲಿ ಉಳಿದು ಬಿಡೋದು. ಬೇಕಾದರೆ ಅಕ್ಕಪಕ್ಕದಲ್ಲಿ ಒಂದು ರೌಂಡ್ ಹಾಕಿ, ಇಲ್ಲಿ ಗಾಜನೂರು ಡ್ಯಾಮ್ ಇದೆ, ಗಾಜನೂರು ಡ್ಯಾಮಿಗೋ ಅಲ್ಲಿ ಇಲ್ಲ ಹೋಗಿ ಬರೋದು. ಸೊ ಈ ಸಂಪ್ರದಾಯ ಭಾಳ ವರ್ಷಗಳಿಂದ ನಾನು ಇಟ್ಕೊಂಡಿದ್ದೀನಿ. ಶಿವಮೊಗ್ಗಕ್ಕೆ ಬಂದೇ ಇರಲಿಲ್ಲ ತುಂಬ ದಿನಗಳಿಂದ. ನಾನು ಊರಿಗೆ ಹೋಗುವ, ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರಕ್ಕೆ ಹೋಗುವಾಗ ಒಂದಿನ ಶಿವಮೊಗ್ಗದಲ್ಲಿ ಇದ್ದು ಹೋಗುವ ಒಂದು ಸಂಪ್ರದಾಯವನ್ನು ಬೆಳೆಸ್ಕೊಂಡು ಬಂದಿದ್ದೆ. ನಿನ್ನೆ ಭಟ್ಕಳದ ಫಂಕ್ಷನ್ ಮುಗಿಸಿದ ಮೇಲೆ ಅನ್ನಿಸ್ತು, ರಾತ್ರಿ ನನ್ನ ಸ್ನೇಹಿತರು ಎಲ್ಲರೂ ಅಂದರೆ, ಏ ರಾತ್ರಿ ಡ್ರೈವ್ ಮಾಡಿ ಯಾಕೆ ಹೋಗ್ತೀಯಾ ಸೊ ಅಂತ ಹೇಳ್ಬಿಟ್ಟು ಶಿವಮೊಗ್ಗದ ರಾತ್ರಿ 10 ಗಂಟೆಗೆ ಬಂದು ಉಳಿದೆ. ಬರೋಕ್ಕಿಂತ ಮೊದಲೇ ಗೋಪಿ ಅವರಿಗೆ ಫೋನ್ ಮಾಡಿ ಹೇಳಿದ್ದೆ, ಸರ್ ಬರ್ತಿದ್ದೀವಿ, ನಾನು ನನ್ನ ಇಬ್ಬರು ಸ್ನೇಹಿತರು ಬರ್ತಿದ್ದೀವಿ, ಕಲೀಗ್ಸ್ ಅಂತಿದ್ದೆ. ಸರಿ ಊಟಕ್ಕೆ ರೆಡಿ ಮಾಡಲಾ ಅಂತ ಅಂದರು.
ಮೊದಲು ಊಟ ಬೇಡ ಅಂತಂದೆ, ನಂತರ ಹೊರಟ ಮೇಲೆ ಮಳೆ ಸಿಕ್ಕಾಕೊಂಡು ಲೇಟ್ ಆಗೋಯ್ತು. ಸೊ ಮತ್ತೆ ಅವ್ರಿಗೆ ಫೋನ್ ಮಾಡಿದೆ, ಸೊ ಊಟ ತೆಗೆದಿಡಿ. ಓ ಹಾಗಿದ್ದರೆ ತೆಗೆದಿರ್ತೀನಿ, ಏನು ಬೇಕು ಅಂತ ಕೇಳಿದ್ರು ಗೋಪಿಯವರು. ಹೇಳಿದ್ವಿ, 3 ಜನರಿಗೆ ಬೇಕಾದ ಊಟ, ಹೋಗದಸ್ತಾದ ಊಟವನ್ನು ರೆಡಿ ಮಾಡಿ ಇಟ್ಟಿದ್ರು. ರಾತ್ರಿ 10 ಗಂಟೆ ಮೇಲೆ ನಾವು ಇಲ್ಲಿ ಬಂದ್ವಿ. ಬಂದ ತಕ್ಷಣ ಊಟ ಮಾಡಿದ್ದು ಇದು. ಸೊ ಶಿವಮೊಗ್ಗ ಒಂದು ಚಳವಳಿಗಳ ನಾಡು ಅನ್ನುವ ಮಾತನ್ನು ನಾನು ನಿಮಗೆ ಹೇಳಿದೆ. ಇಲ್ಲಿ ಚಳವಳಿಗಳು ಹುಟ್ಟಿವೆ, ಅದ್ಭುತ ರಾಜಕಾರಣಿಗಳು ಹುಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ಕಾಗೋಡು ಸತ್ಯಾಗ್ರಹ, ರೈತ ಪರವಾದ ಒಂದು ಸತ್ಯಾಗ್ರಹ ಈ ನೆಲದಲ್ಲಿ ಹುಟ್ಟಿದ್ದು ಅಂತ. ಸಮಾಜವಾದಿಗಳ ನೆಲ ಇದು. ಹಲವಾರು ಸಮಾಜವಾದಿ ನಾಯಕರುಗಳು ಇಲ್ಲಿ ಹುಟ್ಟಿದ್ದಾರೆ, ಬೆಳೆದಿದ್ದಾರೆ. ಸೊ ಇದು ಕೊನೆಯ ಲೇಟೆಸ್ಟ್ ಇತ್ತೀಚಿನ ವರ್ಷಗಳಲ್ಲಿ ಸಮಾಜವಾದಿ ನೆಲ ಕೋಮುವಾದಿಗಳ ನೆಲವಾಗಿ ಬದಲಾದಂಥದ್ದು ಕೂಡ ನಾವು ಗಮನಿಸ್ಬೋದು ಅಂತ. ಸಮಾಜವಾದಿಗಳು ಕೋಮುವಾದಿಗಳಾದರೆ ಅವರು ಆಗಿಲ್ಲ, ಆದರೆ ಈ ನೆಲದಲ್ಲಿ ಕೋಮುವಾದ ಸ್ಟಾರ್ಟ್ ಆಯಿತು. ಯಾಕೆಂದರೆ ಇಲ್ಲಿ ಪ್ರಾರಂಭ ಆದಂತಹ ಗಣೇಶೋತ್ಸವ ಕೋಮು ಗಲಭೆಯಾಗಿ ಪರಿವರ್ತನೆ ಆಗೋಯಿತು. ಸೊ ಇದೆಲ್ಲ ಇತಿಹಾಸ ಅಂತ. ನಾನು ಈ ನೆಲದಲ್ಲಿ ಬಂದಾಗ, ನನಗೆ ಇಲ್ಲಿ ಬಂದು ನಿಂತಾಗ ನನಗೆ ಈ ಇತಿಹಾಸ ನೆನಪು ಆಗ್ತಾ ಇದೆ. ಈ ಬೆಳಗ್ಗೆ ನಾನು ನೆನಪು ಮಾಡ್ತಾ ಇದ್ದೇನೆ. ಸೊ ಇವತ್ತು ಇವಾಗ ಒಂದು ಇವತ್ತು ಮಧ್ಯಾಹ್ನದವರೆಗೆ ಶಿವಮೊಗ್ಗದಲ್ಲಿ ಇದ್ದು ಶಿವಮೊಗ್ಗದ ಸ್ನೇಹಿತರ ಜೊತೆ ಎಲ್ಲ ಮಾತನಾಡಿ ಬೆಂಗಳೂರಿಗೆ ವಾಪಸ್ ಆಗಬೇಕು ಅಂದ್ಕೊಂಡಿದ್ದೀನಿ. ಸೊ ನಿನ್ನೆ ನಾನು ಫಂಕ್ಷನ್ದು ಮಾತನ್ನು ಮಾಡಬೇಕು. ನಾನು ಇಂತಹ ಫಂಕ್ಷನ್ಗಳು, ಸನ್ಮಾನಗಳ ಬಗ್ಗೆ ನನಗೆ ಅಂತ ವಿಶೇಷವಾದ ಆಸಕ್ತಿ ಇಲ್ಲ. ಆದರೆ ಉತ್ತರ ಕನ್ನಡದ ಸ್ನೇಹಿತರು ಬರಲೇಬೇಕು ಬರಲೇಬೇಕು ಅಂತ ಒತ್ತಾಯ ಮಾಡಿದಾಗ ನಾನು ಭಟ್ಕಳಕ್ಕೆ ಹೋದೆ. ಸೊ ಅಲ್ಲಿ ಹೋದಾಗ ಎಲ್ಲ ಪ್ರೀತಿ ಪತ್ರಕರ್ತರೆಲ್ಲ ಸೇರಿ ನನಗೆ ಸನ್ಮಾನ ಮಾಡಿದ್ರು. ಹರ್ಮನ್ ಮೋಗ್ಲಿಂಗ್ ಅವರ ಹೆಸರಿನಲ್ಲಿಡೋ ಪ್ರಶಸ್ತಿ. ಆ ಕಾರಣಕ್ಕೂ ನಾನು ಹೋಗಿದ್ದೆ. ಯಾಕಂದರೆ ಹರ್ಮನ್ ಮೋಗ್ಲಿಂಗ್ ಜರ್ಮನಿಯಿಂದ ಬಂದು ಕನ್ನಡ ಕಲಿತು ಮಂಗಳೂರು ಸಮಾಚಾರ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಹಲವಾರು ಕನ್ನಡ ಪುಸ್ತಕಗಳನ್ನು ಅವರು ಬರೆದರು. ಅವ್ರ ಹೆಸರನ್ನ ಒಂದು ಪ್ರಶಸ್ತಿ ಬರೋದಿದೆಯಲ್ಲ, ಅದು ನನಗೊಂದು ಗೌರವ ಅಂತ ಅನಿಸ್ತು. ಅದಕ್ಕೆ ನಾನು ನಿನ್ನೆ ಬಂದೆ. ಸೊ ಅದನ್ನು ಹಾಕಿದಾಗಲೂ ಯಾರೋ ಒಬ್ಬರು ಈ ಕ್ಷುಲ್ಲಕ ಜನ, ಈ ಚಡ್ಡಿ RSSನವರು ಅದೇ ಕೆಲಸ ಮಾಡುತ್ತಾರೆ, ಅವರು ಒಂದು ಇದನ್ನು ಹಾಕಿದರು. ಏ ಬಟ್ ಅವನು ವಿದೇಶಿಯ, ನೀನು ವಿದೇಶಿಯ, ಕಾಂಟ್ರಿಬ್ಯೂಷನ್ ಏನು ಗೊತ್ತ್ರಿ ಅವರಿಗೆ, ಬದನೆಕಾಯಿ. ಅವ್ರು ಯಾರೋ ಸಿರ್ಸಿ ಒಬ್ಬ ಪತ್ರಕರ್ತನಂತೆ ಮಾಜಿ, ಅವ್ರು ಯಾವಾಗ ಅವ್ರು ಕೆಳಕ ಇದು ಮಾಡ್ತಿರ್ತಾರೆ, ಎಲ್ಲ ನಾಗ್ಪುರದಿಂದ ಬಂದವರು. ಓ ಅಂತ ನಾನು ಹೇಳಿದೆ, ನನಗೆ ಜಲಪಾತದ ಎದುರು ಸಣ್ಣವನ ಕಾಣುತ್ತೆ ಅಂದರೆ ನೀನು ಸಣ್ಣವನೇ ಅಂದರು. ನಾನು ಹೇಳಿದೆ, ಹೌದು, ನಾನು ಸಣ್ಣವ, ನನಗೆ ಬೇಸರ ಇಲ್ಲ, ನಾನು ದೊಡ್ಡ ಮನುಷ್ಯ ಅಲ್ವೇ ಇಲ್ಲ, ಸಾಮಾನ್ಯ ಕಣ್ರಿ, ಕಾಡಿನ ಮಧ್ಯದಿಂದ ಬಂದಂಥ ವ್ಯಕ್ತಿ ನಾನು. ನಮ್ಮ ಊರಿನಲ್ಲಿ ಟೆಲಿಫೋನೇ ಇರಲಿಲ್ಲ, ಮಳೆ ಮಳೆ ಕಾಡು. ನನಗೊಂದು ಟೆಲಿಫೋನ್ ಎತ್ತೋದಕ್ಕೆ SLC ಬಂದ ಮೇಲೆ ಒಂದು ಟೆಲಿಫೋನ್ ಎತ್ತೋದಕ್ಕೆ ನನಗೆ ಭಯ ಆಗ್ತಿತ್ತು, ಕಾಡುಗಳ ನಡುವೆ ಇದ್ದಂಥ ಮನುಷ್ಯ. ಇವತ್ತು ನನ್ನ ದೇವರು ಈ ಹಂತಕ್ಕೆ ಇಟ್ಟಿದ್ದಾನೆ, ನನಗೆ ತುಂಬ ಸಂತೋಷ ಇದೆ. ಆದ್ದರಿಂದ ಇನ್ಯಾರನ್ನೇನೋ ನನಗೆ ಹೇಳಿದೆ ದುಃಖ ಮಾಡ್ಕೊಳ್ಳಲ್ಲ ನಾನು.
ನೀ ಕಾಡು ಮನುಷ್ಯ ಅಂದ್ರೆ ಹೌದು, ಕಾಡಿನಿಂದ ಬಂದವನು, ನನಗೆ ಬೇಸರ ಇಲ್ಲ. ಇಲ್ಲಪ್ಪ ನೀನು ಸಣ್ಣವನು, ಹೌದು ನಾನು ಸಣ್ಣವನು, ದೊಡ್ಡವನು ಅನ್ನೋ ಅಹಂಕಾರ ನನಗೆ ಇಲ್ಲವೇ ಇಲ್ಲ. ನಾನು ಎಲ್ಲಗಿಂತ ಸಣ್ಣವನು ಅಂತ ಇರಬೇಕು ಅನ್ನುವುದನ್ನು ನನಗೆ ಕನ್ನಡದ ಹಲವು ಸಾಹಿತಿಗಳು ಕಳಿಸಿದ್ದಾರೆ. ರಾಜ್ಕುಮಾರ್ ಕೂಡ ನನ್ನ ಮೇಲೆ ಪ್ರಭಾವ ಬೀರಿದ್ದಾರೆ. ರಾಜ್ಕುಮಾರ್ ಅಂಥ ವ್ಯಕ್ತಿ ಎಷ್ಟು ಹಂಬಲ್ ಆಗಿರ್ತಿದ್ರು, ಹಂಬಲ್ ಆಗೋದಕ್ಕೆ ನನಗೆ ಇಷ್ಟ. ಆದ್ದರಿಂದ ಇವ್ರು ಯಾರೋ ಹೇಳೋದಕ್ಕೆಲ್ಲ ನಾನು ತಲೆ ಕೇಳಿಸ್ಕೊಳ್ಳಲ್ಲ, ಬೇಸರ ಮಾಡ್ಕೊಳ್ಳಲ್ಲ. ನೀವೇ ನಿಮ್ಮ ಹತ್ರ ಮಾತನಾಡಬೇಕು ಅಂತ ಅನ್ನಿಸ್ತು. ಬೆಳಗ್ಗೆ ಶಿವಮೊಗ್ಗದಲ್ಲಿ ಮಾತಾಡ್ತಾ ಇದ್ದೀನಿ. ಹಾಗೆಯೇ ಶಿವಮೊಗ್ಗದ ಈ ನೆಹರು ಪಾರ್ಕ್ ಬಗ್ಗೆ ಹೇಳಬೇಕು. ಇದು ಅದ್ಭುತವಾದ ಪಾರ್ಕು. ಇದನ್ನು ಯಡಿಯೂರಪ್ಪ ಬಂದ ಮೇಲೆ ಹೆಚ್ಚು ಅಭಿವೃದ್ಧಿ ಪಡಿಸಿದ್ದಾರೆ. ಸೊ ಈ ಪಾರ್ಕ್ನಲ್ಲಿ ವಾಕಿಂಗ್ ಮಾಡುವುದಿರುತ್ತಲ್ಲ, ಅದೇ ಹೆಚ್ಚು ಸಂತೋಷವನ್ನು ಕೊಡುವಂಥದ್ದು. ಈ ಸ್ಟಿಲ್ ಶಿವಮೊಗ್ಗ ಹಸಿರಾಗಿದೆ ಅನ್ನೋದು ಕೂಡ ನನಗೆ ಹೆಚ್ಚು ಖುಷಿ. ಈ ಮಾಡರ್ನೈಸೇಷನ್ ನಡುವೆ ಹೆಚ್ಚು ಇದು ಹಸಿರಾಗಿದೆ, ಅದು ಕೂಡ ನನಗೆ ಸಂತೋಷವನ್ನು ಕೊಡೋದು. ಸೊ ನಾನಿಲ್ಲಿ ಬಂದಾಗ ನನಗೆ ಬೆಳಗ್ಗೆ ಈ ನೆಹರು ಪಾರ್ಕ್ ಹತ್ರ ಬಂದಾಗ ಹೆಚ್ಚು ಸಂತೋಷ ಆಯಿತು. ಮೊದಲಿಗಿಂತ ಹೆಚ್ಚು ಇದನ್ನು ಅಭಿವೃದ್ಧಿ ಪಡಿಸಲಾಗಿದೆ. ಬೆಳಗ್ಗೆ ವಾಕ್ ಮಾಡುವ ಜನರನ್ನು ನೀವು ಗಮನಿಸ್ಬೋದು. ಇಲ್ಲಿ ಅತಿ ಇದು ಕೊರೋನಾ ಸಂದರ್ಭದಲ್ಲೂ ಕೂಡ ಹೆಚ್ಚಿನ ಜನ ಇಲ್ಲಿ ಬಂದು ಈ ಪಾರ್ಕ್ ಒಳಗಡೆ ವಾಕ್ ಮಾಡ್ತಾ ಇದ್ದಾರೆ. ಈಗ ನಾನು ಈ ಕಡೆಯಿಂದ ನಿಂತು ನಿಮಗೆ ನಾನು ತೋರಿಸ್ಬೋದು ಅಂತ ಅನಿಸುತ್ತೆ. ನಿಮ್ಗೆ ವಾಕ್ ಮಾಡುವವರು ಕಾಣ್ಬೋದು. ಈ ಗೇಟಿನ ಆ ಕಡೆ ನೋಡಿ, ಹೆಚ್ಚು ಜನ ವಾಕ್ ಮಾಡ್ತಿದ್ದಾರೆ, ಬೆಳಗಿನ ವಾಕನ್ನು ಮಾಡ್ತಾ ಇದ್ದಾರೆ ಶಿವಮೊಗ್ಗದಲ್ಲಿ. ಇದೆಲ್ಲ ಸಂತೋಷ ಕೊಡುವಂಥದ್ದು. ಪಾರ್ಕ್ ಕೂಡ ಹಾಗೆ ಹಸಿರಿನಿಂದ ಇದು ಕಂಗೊಳಿಸ್ತಾ ಇದೆ. ಹೆಚ್ಚು ಅಭಿವೃದ್ಧಿ ಪಡಿಸಲಾಗಿದೆ. ಎಲ್ಲ ಊರುಗಳಲ್ಲೂ ಇಂಥ ಪಾರ್ಕ್ ನೋಡಿದಾಗ ನಮಗೆ ಹೆಚ್ಚು ಸಂತೋಷ ಆಗುತ್ತೆ ಅನ್ನುವುದು. ಇಲ್ಲಿ ಕೂಡ ಪಾರ್ಕ್ ತಿಂದೆ, ನೆಹರು ಪಾರ್ಕ್ ಎದುರುಗಡೆ ಇದ್ದೀನಿ. ಈಗ ತಮಗೆ ಮಾತನಾಡಬೇಕು ಅನ್ನಿಸ್ತು. ಸೊ ತಮಗೆಲ್ಲ ಒಳ್ಳೇದಾಗಲಿ ಈ ದಿನ ಅಂತ ಹೇಳೋದಕ್ಕೆ ಬರ್ತೀನಿ. ಇವತ್ತು ಮಧ್ಯಾಹ್ನದ ಹೊತ್ತಿಗೆ ಹೊರಡಬೇಕು ಅಂತಿದೆ. ಶಿವಮೊಗ್ಗದ ಹಲವು ಸ್ನೇಹಿತರನ್ನು ಮಾತಾಡಿಸಿ ಅವ್ರ ಜೊತೆ ಕಾಫಿ ಕುಡಿದು ಹಳೆಯ ನೆನಪುಗಳನ್ನು ಹಾಕಿಕೊಂಡು ಹೊರಡ್ತೀನಿ. ನನ್ನ ಪ್ರೀತಿಯ ಶಿವಮೊಗ್ಗ ನನಗೆ ಭಾಳ ಸಂತೋಷವಾದ ಖುಷಿಯನ್ನು ಕೊಡುವ ಊರು. ಯಾಕಂದರೆ ಇಲ್ಲಿಂದ 2 ಗಂಟೆಗೆ ನನ್ನ ಊರಿಗೆ ಹೋಗ್ಬೋದು. ಆ ಕಾರಣಕ್ಕೆ ಶಿವಮೊಗ್ಗ ಪ್ರೀತಿ ಇರ್ಬೋದು. ಅದ್ರ ಜೊತೆಗೆ ಶಿವಮೊಗ್ಗದ ಜನರ ಜೊತೆ ನನಗಿರುವಂಥ ಒಂದು ಸಂಬಂಧ ಇದೆಯಲ್ಲ, ಅದನ್ನು ನಾನು ಎಂದೂ ಮರಿಲಾರೆ. ಇಲ್ಲಿ ಬಂದ ತಕ್ಷಣ ಬಂಗಾರಪ್ಪ, ಜೆ.ಎಚ್. ಪಟೇಲ್ ಇಬ್ಬರು ನೆನಪಾಗ್ತಾರೆ. ಇಬ್ಬರು ನನಗೆ ಹೆಚ್ಚು ಆತ್ಮೀಯರಾಗಿದ್ದರು. ಬಂಗಾರಪ್ಪ ಸಾಯುವುದಕ್ಕಿಂತ ಒಂದು ವಾರದ ಮೊದಲು ನನ್ನ ನೋಡಬೇಕು ಅಂತ ಹೇಳಿ ಕಳಿಸಿದ್ರು. ತುಪ್ಪ ಅಂತ ಅವ್ರು PA ಇದ್ರು, ಫೋನ್ ಮಾಡಿದ್ರು. ನಾನು ಹೋಗದೆ ಕಳೆದುಕೊಂಡೆ. ಪಟೇಲ್ ಏಕವಚನದಲ್ಲಿ ಜೋಕ್ ಮಾಡ್ತಾ ನನಗೆ ಬೆನ್ ತಟ್ತಾ ಇದ್ರು. ಇನ್ನು ಸುಂದರೇಶ್ ಅವರು, ಸುಂದರೇಶ್ ಪತ್ನಿ ಕೂಡ ಈಗ ಕೆಲವು ಒಂದು ವರ್ಷದ ಹಿಂದೆ ಅವ್ರದ್ದೊಂದು ಪುಸ್ತಕ ಬಂದಾಗ ಫೋನ್ ಮಾಡಿದರು. ಸುಂದರೇಶ್ ನನಗೆ ಹೆಚ್ಚು ಪ್ರೀತಿ ಪಾತ್ರ. ಇದು ರುದ್ರಪ್ಪ.
ರೈತ ಸಂಘದ ಅಧ್ಯಕ್ಷರಾದ ಅವ್ರ ಬಗ್ಗೆ ಗೌರವ ಇತ್ತು. ಹೀಗೆ ಹಲವರನ್ನ ಇಲ್ಲಿ ನೆನಪು ಮಾಡ್ತಾ ಕೂತಿದ್ದೀನಿ. ಜೊತೆಗೆ ಕುವೆಂಪು ನಮ್ಮೆಲ್ಲರ ಆಲೋಚನಾ ಕ್ರಮವನ್ನು ಬದಲಿಸಿದವರು, ನಮಗೆ ಆಲೋಚನೆ ಮಾಡುವುದನ್ನು ತಮ್ಮ ಸಾಹಿತ್ಯ ಕೃತಿ ಮೂಲಕ ತೋರಿಸಿದವರು. ಅಂಥ ಕುವೆಂಪು ನೆಲದಲ್ಲಿ ಇದ್ದೇನೆ ಅನ್ನೋದು ನನಗೆ ಸಂತೋಷ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.